ಎಲ್ಲರಿಗೂ ನಮಸ್ತೆ, welcome back to SUJATHA GOWDA vlogs channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಬನ್ನಿ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಒಂದು ಒಳ್ಳೆ ಹೆಲ್ತಿಯಾಗಿರುವಂಥ ದೋಸೆನ ಮಾಡೋಣ. ಇದು ವೆಯ್ಟ್ ಲಾಸ್ಗಾಗಿರ್ಬೋದು ಅಥವಾ ಈ ಡೈಜೆಷನ್ಗಾಗಿರ್ಬೋದು ಅಥವಾ ಕೆಲವೊಂದು ಹೆಲ್ತ್ಗೆ ಒಳ್ಳೆ ಹೆಲ್ತ್ನ ತೊಗೊಳೋದಕ್ಕಾಗಿರ್ಬೋದು ಅಥವಾ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋಕ್ಕಾಗಿರ್ಬೋದು, ತುಂಬಾ ಹೇಳಿ ಮಾಡಿಸಿರುವಂಥ ದೋಸೆ ಇದು. ಇದರಲ್ಲಿ ಶುಗರ್ಗಾಗಿರ್ಬೋದು ಅಥವಾ ಬೇರೆ ಒಂದು ಹೆಲ್ತ್ ಪ್ರಾಬ್ಲಮ್ ಇರುತ್ತಲ್ಲ ಅಥವಾ ವೆಯ್ಟ್ ಲಾಸಿಗೆ ತುಂಬಾ ಬೆನಿಫಿಟ್ಸ್ ಇರುವಂಥ ದೋಸೆ ಇದು. ಬನ್ನಿ ಈಗ ಹೇಗೆ ಮಾಡೋದು ಅಂತ ನೋಡೋಣ. ಈಗ ನೋಡಿ, ನಾನು ಒಂದು ತಪ್ಪಲೆಗೆ 2 ಲೋಟದಷ್ಟು ಸೊಸೈಟಿ ಅಕ್ಕಿನ ಹಾಕಿದ್ದೀನಿ. ಅದ್ರ ಜೊತೆಗೆ ಮುಕ್ಕಾಲು ಲೋಟದಷ್ಟು ನಾನು ಹೆಸ್ರು ಕಾಳನ್ನ ಹಾಕಿದ್ದೀನಿ. ಅದಕ್ಕೆ ಕಾಲು ಲೋಟದಷ್ಟು ನಾನು ಉದ್ದಿನ ಬೇಳೆನ ಹಾಕ್ತಾಯಿದ್ದೀನಿ. ಅದಕ್ಕೆ ನೆಕ್ಸ್ಟು ನಾನು 1 ಸ್ಪೂನು ಮೆಂತ್ಯ ಕಾಳನ್ನ ಕೂಡ ನಾನು ಹಾಕ್ತಾಯಿದ್ದೀನಿ. ಇದಿಷ್ಟನ್ನು ಹಾಕಾದ್ಮೇಲೆ ಚೆನ್ನಾಗಿ ಒಂದು 3ರಿಂದ 4 ಸಲ ತೊಳ್ಕೊಂಡು ಆಫ್ಟರ್ ನಾನು ಒಂದು ಪ್ಲೇಟ್ನ ಮುಚ್ಚಿಬಿಟ್ಟು ಕಂಪ್ಲೀಟ್ ಒಂದು ನೈಟ್ ಪೂರ್ತಿ ನೆನೆಯೋದಕ್ಕೆ ಬಿಟ್ಬಿಡ್ತೀನಿ. ಈ ಹಿಟ್ಟನ್ನ ನಾವು ರುಬ್ಬಿದ ತಕ್ಷಣ ಇಮಿಡಿಯೇಟ್ ದೋಸೆ ಮಾಡ್ಬೋದು. ಒಂದಿನ ಪೂರ್ತಿ ನೈಟೇ ರುಬ್ಬಿಕ್ಕಿ ಅದು ಹುಳಿ ಬಂದಮೇಲೆ ರುಬ್ಬಬೇಕು ಅನ್ನೋ ಯಾವುದೇ ಇದಿಲ್ಲ, ಅಲ್ಲೇ ರುಬ್ಬಿ ಅಲ್ಲೇ ಇಮಿಡಿಯೇಟ್ ದೋಸೆ ಹಾಕ್ಬೋದು, ಅಷ್ಟು ಚೆನ್ನಾಗಿ ಬರುತ್ತೆ. ಆಮೇಲೆ ನೋಡಿ, ಮೊಸರಿಗೆ ಕೂಡ ಹಾಕಿದೆ, ಅದನ್ನು ಕೂಡ ಕೆಲಸ ಮಾಡ್ಕೊತಾ ಇದ್ದೀನಿ. ಹಾಗೆ ಹೆಸ್ರು ಕಾಳನ್ನು ಕೂಡ ನಾನು ಮೊಳಕೆ ಕಟ್ಟೋದಕ್ಕೆ ಅಂತ ಇಟ್ಟಿದ್ದೆ. ಸ್ವಲ್ಪ ಸ್ವಲ್ಪ ಮೊಳಕೆ ಬಂದಿದೆ, ಇನ್ನೂ ಕಂಪ್ಲೀಟ್ ಬರಲಿಲ್ಲ. ಈ ಹೆಸ್ರು ಕಾಳಲ್ಲಿ ಸಲಾಡ್ ಮಾಡ್ತಾರೆ, ಸಾಂಬಾರೆಲ್ಲ ಮಾಡ್ತಾರೆ, ಆ ರೆಸಿಪಿನೂ ಕೂಡ ಶೇರ್ ಮಾಡ್ತೀನಿ. ಈಗ ನೋಡಿ, ಬೆಳಗ್ಗೆ ಆಗಿದೆ, ಒಂದು 6:30 ಆಗಿದೆ ಟೈಮು. ಇವಾಗ ನಾನು ಇದನ್ನು ರುಬ್ಕೊತಾ ಇದ್ದೀನಿ. ಈ ಹಿಟ್ಟನ್ನ ನಾವು ತುಂಬ ಗಟ್ಟಿಯಾಗಿ ಅಥವಾ ತುಂಬ ನುಣ್ಣಗೆ ರುಬ್ಬಬೇಕು ಅನ್ನೋದು ಯಾವುದೇ ಇಲ್ಲ. ಒಂದೊಂದೊಂದು ಸ್ವಲ್ಪ ಅಕ್ಕಿ ಕಾಳು ಸಣ್ಣ ಸಣ್ಣ ನುಚ್ಚಕ್ಕಿ ಥರ ಸಿಗ್ತಿರುತ್ತಲ್ಲ, ಆ ಥರ ರುಬ್ಕೊಂಡ್ರು ಓಕೆ, ನೋ ಪ್ರಾಬ್ಲಮ್. ಪೂರ್ತಿ ನುಣ್ಣಗೆ ರುಬ್ಬಬೇಕು ಅಂತ ಏನಿಲ್ಲ, ಹೇಗೆ ರುಬ್ಬಿದ್ರು ನಡೆಯುತ್ತೆ. ಈಗ ನೋಡಿ, ಕಂಪ್ಲೀಟ್ ನಾನು ರುಬ್ಕೊಂಡಿದ್ದೀನಿ, ಒಂದು 3 ಸಲಿಗೆ ಆಯಿತು ರುಬ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಏನಪ್ಪ ಈ ಹೆಸ್ರು ಕಾಳಲ್ಲಿ ಬೆನಿಫಿಟ್ಸ್ ಅಂದರೆ, ಇದರಲ್ಲಿ ಕ್ಯಾಲ್ಶಿಯಮ್ ಆಗಿರ್ಬೋದು, ಮೆಗ್ನೀಷಿಯಮ್ ಆಗಿರ್ಬೋದು ತುಂಬ ಇದೆ. ಮತ್ತು ಈ ಹೆಸ್ರು ಕಾಳಲ್ಲಿ ನಾರಿನಂಶ ಕೂಡ ಸಿಕ್ಕಾಪಟ್ಟೆ ಜಾಸ್ತಿ ಇದೆ. ವೆಯ್ಟ್ ಲಾಸ್ಗೂ ಕೂಡ ತುಂಬ ಒಳ್ಳೆ ರೆಸಿಪಿನೇ ಅಂತ ಹೇಳ್ಬೋದು. ಇದು ಒಂದು ಒಳ್ಳೆ ದೋಸೆ ಅಂತ ಹೇಳ್ಬೋದು. ನಾವು ಎಷ್ಟೋ ಆರೋಗ್ಯವಾಗಿರಬೇಕು ಅಂತ ಹೇಳ್ಬಿಟ್ಟು ನಾವು ಎಷ್ಟೋ ತರಕಾರಿಗಳು, ಹಣ್ಣುಗಳು, ಕಾಳುಗಳೆಲ್ಲ ತಿಂತೀವಲ್ಲ, ಅದೇ ಥರ ಈ ಕಾಳು ಕೂಡ ನಮಗೆ ತುಂಬಾ ಹೆಲ್ಪ್ ಮಾಡುತ್ತೆ ಆರೋಗ್ಯಕ್ಕೆ. ಈಗ ನೋಡಿ, ಕಂಪ್ಲೀಟ್ ನಾನು ಎಲ್ಲ ಹಿಟ್ಟನ್ನು ರುಬ್ಕೊಂಡಾದಮೇಲೆ ಸ್ವಲ್ಪ ಉಪ್ಪನ್ನ ಹಾಕಿ ನಾನು ಸೈಡಲ್ಲಿ ಇಟ್ಬಿಡ್ತಾಯಿದ್ದೀನಿ. ಸೈಡಲ್ಲಿ ಇಟ್ಟಾದ ನಂತರ ನಾನು ನೋಡಿ, ಬ್ಯಾಟರ್ ಅಂತೂ ಸಖತ್ತಾಗಿ ಬಂದಿದೆ. ಇಷ್ಟು ಹದವಾಗಿದ್ದರೆ ಸಾಕು. ನೀವು ಬೇಕಿದ್ದರೆ ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡು ತೆಳ ಮಾಡ್ಕೋಬೋದು, ಅಥವಾ ಗಟ್ಟಿಗಿದ್ರೂ ನಡೆಯುತ್ತೆ. ಗಟ್ಟಿಗಿದ್ರೂ ತೆಳ್ಳಗಿದ್ರೂ ನಾವು ಹೇಗೆ ತವದ ಮೇಲೆ ಹರಡ್ತೀವಿ ಅದೇ ಥರನೇ ಬರುತ್ತೆ ದೋಸೆ. ಈಗ ನೋಡಿ, ನಾನು ನೀಟಾಗಿ ತವದ ಮೇಲೆ ಒಂದ್ಸಲ ಎಣ್ಣೆ ಸವರ್ಬಿಟ್ಟು ಅದಾದಮೇಲೆ ನೀರು ಚುಮ್ಕಿಸಿ ಒಂದೊಂದು ಟಿಶ್ಯೂ ಪೇಪರಲ್ಲಿ ಒರೆಸ್ಕೊತಾ ಇದ್ದೀನಿ. ನೀವು ಟಿಶ್ಯೂ ಯೂಸ್ ಮಾಡಿಲ್ಲ ಅಂದರೆ ಒಂದು ಕಾಟನ್ ಬಟ್ಟೆ ಕೂಡ ಯೂಸ್ ಮಾಡ್ಬೋದು. ನಾನು ಆಲ್ರೆಡಿ ಫಸ್ಟು ತಿಂಡಿಗೆ ಹಾಕ್ಕೊಟ್ಟಿದ್ದೀನಿ, ಬಟ್ ಈಗ ವೀಡಿಯೋ ಮಾಡಿರಲಿಲ್ಲ ಅಲ್ವಾ, ಸೊ ಇವಾಗ ನಾನು ಇದನ್ನ ಹಾಕ್ತಾಯಿದ್ದೀನಿ. ನೋಡಿ, ನಾವು ಎಷ್ಟು ತೆಳ್ಳಗೆ ಹೆಂಗೆ ಹರಡ್ಕೊತೀವೋ ಅಷ್ಟು ತೆಳ್ಳಗೆ ನೀಟಾಗಿ ಸಖತ್ತಾಗಿ ಬರುತ್ತೆ ದೋಸೆ ಅಂತೂ.
ಟೇಸ್ಟ್ ಅಂತೂ ಅಷ್ಟೇ ಚೆನ್ನಾಗಿ ಬರುತ್ತೆ, ಅಷ್ಟೇ ಕ್ರಿಸ್ಪಿಯಾಗಿ ಕೂಡ ಇರುತ್ತೆ. ಈ ಹೆಸರು ಕಾಳನ್ನ ಪುಡಿ ಮಾಡಿ ನಾವು ಫೇಸ್ ಪ್ಯಾಕ್ ಹಾಕಿದ್ರು ಕೂಡ ಅಷ್ಟೇ ಸ್ಕಿನ್ನು ಸಖತ್ತಾಗಿ ಗ್ಲೋ ಬರುತ್ತೆ. ಮತ್ತು ಇದರಿಂದ ನಮಗೆ ಎಷ್ಟೋ ಬೆನಿಫಿಟ್ಸ್ ಇದೆ, ತುಂಬಾ ಹೆಲ್ತಿ ಬೆನಿಫಿಟ್ಸ್ ಇದೆ. ಕೆಲವೊಂದು ಬೇಕಿದ್ದರೆ ನೀವು ಗೂಗಲಲ್ಲೆಲ್ಲ ಚೆಕ್ ಮಾಡಿ ಹೆಸರು ಕಾಳಿನ ಬೆನಿಫಿಟ್ಸ್ ಅಂತ ತುಂಬಾ ಬರುತ್ತೆ. ನಾನು ಒಂದು ಸಿಕ್ಕಾಪಟ್ಟೆ ವೆಯ್ಟ್ ಲಾಸ್ ಮಾಡೋರ್ಗಂತೂ ಇದನ್ನ ನಾನು ತುಂಬ ರೆಫರ್ ಮಾಡ್ತೀನಿ, ಯಾಕಂದರೆ ಅಷ್ಟು ಒಳ್ಳೇದಿದು ವೆಯ್ಟ್ ಲಾಸ್ಗೂ ಕೂಡ. ಹೆಸರು ಕಾಳಿನ ಸಲಾಡು, ಹೆಸರು ಕಾಳಿನ ದೋಸೆ ಅಥವಾ ಹೆಸರು ಕಾಳು ಪಲ್ಯ, ಇದೆಲ್ಲ ತುಂಬಾ ಬೆನಿಫಿಟ್ಸ್ ಇರುವಂಥದ್ದು. ಮತ್ತು ಈಗ ನಾವು ಈ ಹೆಸರು ಕಾಳನ್ನ ಕೆಲವ್ರು ಏನು ಮಾಡ್ತಾರೆ, ತಿನ್ನೋದಿಲ್ಲ. ಏನು ಕಾಳನ್ನ ಹುರಿದು ತಿನ್ನೋದಕ್ಕಿಂತ ಇದನ್ನ ನೆನೆ ಹಾಕಿ ಮೊಳಕೆ ಕಟ್ಟಿ ತಿನ್ನೋದು ತುಂಬಾ ಒಳ್ಳೆಯದು. ಕೆಲವರಂತೂ ಮೊಳಕೆ ಬಂದಿರೋ ಕಾಳನ್ನು ತಿನ್ನಲ್ಲ, ಅಯ್ಯೋ ನಮ್ಗೆ ಇಷ್ಟ ಆಗಲ್ಲ ಅಂತ. ಬಟ್ ಮೊಳಕೆ ಬರೆಸಿ ತಿಂದರೆ ಕೂಡ ಸಖತ್ ಬೆನಿಫಿಟ್ ಇದೆ ಇದರಲ್ಲಿ. ಆ್ಯಂಡ್ ನೋಡಿ, ಇಷ್ಟೆಲ್ಲ ನನಗೆ ಗೊತ್ತಿರೋವಂಥ ಮಾಹಿತಿಗಳನ್ನ ನಿಮ್ಮ ಜೊತೆ ನಾನು ಶೇರ್ ಮಾಡಿದ್ದೀನಿ. ಇನ್ನೂ ನಿಮ್ಗಳಿಗೆ ಎಕ್ಸ್ಟ್ರಾ ಗೊತ್ತಿತ್ತು ಅಂದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಆ್ಯಂಡ್ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾಯಿದ್ದೀರಾ ಆ್ಯಂಡ್ ನಿಮಗೆಲ್ಲ thank you so much. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ, ಓಕೆನಾ? ನನಗೆ ಗೊತ್ತಿರೋವಂಥದ್ದನ್ನ ನಾನು ತಿಳಿಸಿದ್ದೀನಿ. ದಯವಿಟ್ಟು ನೋಡ್ತಾ ಇರೋ ಪ್ರತಿಯೊಬ್ಬರು ವೀಡಿಯೋ ನೋಡ್ತೀರಾ, ನೀವೆಲ್ಲರೂ ನಮಗೊಂದು ಲೈಕು ಅಥವಾ ಶೇರ್ ಕಮೆಂಟ್ ಮಾಡಿದ್ರೆ ನಮಗೂ ಕೂಡ ಖುಷಿಯಾಗುತ್ತೆ. ಇನ್ನೂ ವೀಡಿಯೋಸ್ ಜಾಸ್ತಿ ಮಾಡ್ಬೇಕನ್ಸುತ್ತೆ. ನೋಡಿ, ಕಂಪ್ಲೀಟಾಗಿ ಹೆಸರು ಕಾಳಿನ ದೋಸೆ ಹೇಗೆ ಕಾಣಿಸ್ತಾ ಇದೆ. ನಾವು ಸ್ವಲ್ಪ ಸಾಫ್ಟಾಗಿ ಬೇಕಿದ್ರೆ ಹಾಗೆ ಬೇಕಿದ್ರೂ ಬೇಯಿಸ್ಕೊಬೋದು, ಕ್ರಿಸ್ಪಿಯಾಗಿ ಬೇಕಿದ್ರೂ ಹಾಗೆ ಕೂಡ ನಾವು ಬೇಯಿಸ್ಕೊಬೋದು. ಇದಕ್ಕೆ ನಾನು ಕಾಂಬಿನೇಷನು ಟೊಮೊಟೊ ಚಟ್ನಿ ಮಾಡಿದೆ. ಆಲ್ರೆಡಿ ಟೊಮೊಟೊ ಚಟ್ನಿ ರೆಸಿಪಿ ಇದೇ, ಲಿಂಕು ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ನೋಡಿ. ನೈಟ್ದು ಬೆಂಡೆಕಾಯಿ ಸಾಂಬಾರಿತ್ತು, ಅದನ್ನು ಕೂಡ ಜೊತೆಗೆ ತೊಗೊಂಡಿದ್ದೀನಿ. ಟೇಸ್ಟ್ ಅಂತೂ ಮಸ್ತಾಗಿ ಬಂದಿತ್ತು. ಆ್ಯಂಡ್ ಎಲ್ರಿಗೂ thank you so much.